ಅಧಿಕಾರ ಇದ್ದಾಗ ಮಾತ್ರ ನಮ್ಮನ್ನು ಬಳಸ್ಕೊತಾರೆ, ಅಧಿಕಾರ ಬಂದ್ಮೇಲೆ ಬಿಡ್ತಾರೆ. ಆ ಕುಟುಂಬದ ವಿರುದ್ಧ ಯಾರು ಒಬ್ಬರು ಸಮರ್ಥ ಅಭ್ಯರ್ಥಿ ಅಂತ ಶಿವಲಿಂಗೇಗೌಡರು ಪಣ ತೊಟ್ಟು ಗೆಲ್ಲಲಿಕ್ಕೆ ಹೋರಾಟ ಮಾಡ್ತಾರೆ. ಅದೇನೇ ಇದ್ದರೂ ಮುಂದಿನ ಲೋಕಸಭಾ ಚುನಾವಣೆ ಮಾತ್ರ ಗೆಲ್ಲಿಸಲೇಬೇಕು. ಶಿವಲಿಂಗೇಗೌಡರು ನಮ್ಮ ಸನ್ಮಿತರು, ಏಕೈಕ ಅಸೆಂಬ್ಲಿ ಸದಸ್ಯರು ಹಾಸನ ಜಿಲ್ಲೆಯಿಂದ. ಅವರನ್ನೇ ಸೂಚಿಸಿದ್ರೆ ಒಳ್ಳೆಯದು ಅನ್ನೋ ದೃಷ್ಟಿಯಿಂದ ಎಲ್ಲರ ಪರವಾಗಿಯೂ ನಾನು ಅವ್ರನ್ನ ಅಭ್ಯರ್ಥಿಯಾಗಿ ಹಾಸನ ಲೋಕಸಭಾ ಕ್ಷೇತ್ರದ ಪರವಾಗಿ ಸೂಚಿಸ್ತಾ ಇದ್ದೀನಿ.
ಮುಂದಿನ ಲೋಕಸಭಾ ಚುನಾವಣೆಗೆ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರ ಹೆಸರು ಕಾಂಗ್ರೆಸ್ನಿಂದ ಕೇಳಿಬರುತ್ತಿದೆ. ಪ್ರಬಲ ಆಕಾಂಕ್ಷಿ ಎಂದರೆ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರು. ಅವರನ್ನೇ ಮುಂದಿನ ಚುನಾವಣೆಗೆ ಆಕಾಂಕ್ಷಿ ಮಾಡುವಂತೆ ಕಾಂಗ್ರೆಸ್ ಹೈಕಮಾಂಡ್ಗೆ ಮಾಹಿತಿ ನೀಡುತ್ತೇವೆ ಎಂದು ಮಾಜಿ ಸಚಿವ ಬಿ ಶಿವರಾಂ ಪ್ರಕಟಿಸಿದ್ದಾರೆ. ಲೋಕಸಭಾ ಕ್ಷೇತ್ರಕ್ಕೆ ಪ್ರಬಲ ಆಕಾಂಕ್ಷಿ ಎಂದು ಇಲ್ಲಿಯವರೆಗೆ ಹೇಳಿಕೊಳ್ಳುತ್ತಿದ್ದ ಬಿ ಶಿವರಾಂ ಈಗ ಶಿವಲಿಂಗೇಗೌಡರ ಹೆಸರು ಹೇಳುತ್ತಿರುವುದು ಹೈಕಮಾಂಡ್ ಆದೇಶದ ಹಿನ್ನೆಲೆ ಇರಬೇಕು ಎಂಬ ಚರ್ಚೆಯೂ ಕೇಳಿಬರುತ್ತಿದೆ. ಕಾಂಗ್ರೆಸ್ನಿಂದ ಹಾಲಿ ಶಾಸಕ ಚಿರಂಜೀಗೌಡ ಅಭ್ಯರ್ಥಿಯಾದರೆ ಗೆಲುವು ಸುಲಭ ಎಂಬ ಲೆಕ್ಕಾಚಾರದಲ್ಲಿ ಇವರ ಹೆಸರು ಪ್ರಸ್ತಾಪ ಮಾಡಲಾಗ್ತಿದೆ. ಈ ಮೂಲಕ ಜೆಡಿಎಸ್ ಮತಬ್ಯಾಂಕ್ಗೆ ಶಿವಲಿಂಗೇಗೌಡರ ಮೂಲಕ ಲಗ್ಗೆ ಹಾಕುವುದು ಕಾಂಗ್ರೆಸ್ ಲೆಕ್ಕಾಚಾರವಾಗಿದೆ.
ಎರಡನೇದು, ಬಹಳ ಜನ ನಿಷ್ಠಾವಂತ ಕಾರ್ಯಕರ್ತರಿದ್ದಾರೆ ಕಾಂಗ್ರೆಸ್ನವರು. ಈಗ ನನ್ನ ಜೊತೆ ನನಗೆ 40 ವರ್ಷ ಆಯಿತು ಕಾಂಗ್ರೆಸ್ಸಿಗೆ ಬಂದು. 83ನೇ ವರ್ಷದಲ್ಲಿ ನಾನು ಕಾಂಗ್ರೆಸ್ ಪ್ರಚಾರ ಪ್ರಾರಂಭ ಮಾಡಿದ್ದು ಹಾನಳ್ಳಿ ರಾಮಸ್ವಾಮಿಯವರಿಗೆ. ಇಲ್ಲಿವರೆಗೂ ನಿಷ್ಠೆಯಿಂದಲೇ ಇದ್ದೀನಿ. ನನ್ನಂಗೆ ನನ್ನ ಜೊತೆನೇ ಹಿಂಬಾಲಿಸಿದಂಥ ಭಾಳ ಜನ ಕಾರ್ಯಕರ್ತರಿದ್ದಾರೆ. ಅವ್ರು ಎಲ್ಲೋ ಒಂದು ಕಡೆ ಮೂಲೆ ಗುಂಪಾಗಿದ್ವಿ ಅಂತಕ್ಕಂಥ ಭಾವನೆ ಬಂದ್ಬಿಟ್ಟಿದೆ. ಪ್ರಾಮಾಣಿಕವಾಗಿ ಹೇಳಿದ್ರೆ ಏನಪ್ಪ, ಅಧಿಕಾರ ಬಂದಾಗೆಲ್ಲ ನಮ್ಮನ್ನು ಮೂಲೆ ಗುಂಪು ಮಾಡ್ತಾರೆ, ಅಧಿಕಾರ ಇದ್ದಾಗ ಮಾತ್ರ ನಮ್ಮನ್ನು ಬಳಸ್ಕೊತಾರೆ, ಅಧಿಕಾರ ಬಂದ್ಮೇಲೆ ಬಿಡ್ತಾರೆ. ಈ ಒಂದು ಭಾವನೆ ಭಾಳ ಜನಕ್ಕೆ ಇದೆ. ಎಲ್ಲ ಒಂದು ಕಡೆ ನಮಗೂ ಒಂದು 40 ವರ್ಷ ರಾಜಕಾರಣ ಆಯಿತು, ನಿಷ್ಠೆಯಿಂದ ನಿಯತ್ತಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಮಾಡಿದ್ವಿ. ಒಂದು ಕಡೆ ಅನಿಸುತ್ತೆ ನಮಗೂ ಎಲ್ಲೋ ಅಧಿಕಾರ ವಂಚನೆ ಆಗ್ತಾ ಇದೆ, ಮೂಲೆ ಗುಂಪು ಆಗ್ತಾ ಇದೀವೇನೋ ಅದನ್ನ ಭಾವನೆ. ಅದೇನೇ ಇದ್ದರೂ ಮುಂದಿನ ಲೋಕಸಭಾ ಚುನಾವಣೆ ಮಾತ್ರ ಗೆಲ್ಲಿಸಲೇಬೇಕು, ಹೌದಲ್ವ? ಇದು ನಮಗೆ ಕಾಂಗ್ರೆಸ್ ಹುಟ್ಟು ಕಾಂಗ್ರೆಸ್ಸಿನ ಸ್ವಭಾವ. ಆದರೆ ಯಾರು ಸಮರ್ಥರು ಅಭ್ಯರ್ಥಿ ಅನ್ನೋದು ಒಂದು ಪ್ರಶ್ನೆ ನಮಗೆ ಪ್ರಾರಂಭ ಆಗ್ಬಿಟ್ಟಿದೆ. ಜನಾಭಿಪ್ರಾಯ ಹಾಗೆ ಸಂಗ್ರಹಣೆ ಮಾಡಿದರೆ ಎಲ್ಲರೂ ಕೂಡ ಇವತ್ತು ಈ ಕ್ಷೇತ್ರದ ಶಾಸಕರು, ಇಡೀ ಜಿಲ್ಲೆಗೆ ಏಕೈಕ ಶಾಸಕರು, ಸಮರ್ಥರು ಅಂತಕ್ಕಂಥ ಒಂದು ಅಭಿಪ್ರಾಯ ಬರ್ತಾರೆ. ಅದನ್ನು ನಾವು ಪ್ರಾಮಾಣಿಕವಾಗಿರೋ ಅನಿಸಿಕೆ, ಕಾಂಗ್ರೆಸ್ಸನ್ನು ಗೆಲ್ಲೇಬೇಕು ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಅನ್ನೋ ದೃಷ್ಟಿಯಿಂದ ಸನ್ಮಾನ್ಯ ಶ್ರೀ ಶಿವಲಿಂಗೇಗೌಡರು ನಮ್ಮ ಸನ್ಮಿತರು, ಏಕೈಕ ಅಸೆಂಬ್ಲಿ ಸದಸ್ಯರು ಹಾಸನ ಜಿಲ್ಲೆಯಿಂದ, ಅವರನ್ನೇ ಸೂಚಿಸಿದ್ರೆ ಒಳ್ಳೆಯದು ಅನ್ನೋ ದೃಷ್ಟಿಯಿಂದ ಎಲ್ಲರ ಪರವಾಗಿಯೂ ನಾನು ಅವ್ರನ್ನ ಅಭ್ಯರ್ಥಿಯಾಗಿ ಹಾಸನ ಲೋಕಸಭಾ.
ಕ್ಷೇತ್ರದ ಪರವಾಗಿ ಸೂಚಿಸ್ತಾ ಇದೆ. ಇದು ಅವ್ರನ್ನ ಕೇಳಿದ್ರೆ ನನ್ನ ಪ್ರಶ್ನೆ ಬಂದರೆ ಇಲ್ಲ, ಜನಾಭಿಪ್ರಾಯ ಹೈಕಮಾಂಡ್ ಗಮನಕ್ಕೆ ತಂದು ಬಿಡೋದು.
ಜನಾಭಿಪ್ರಾಯ.
ಯಾಕೆಂದ್ರೆ ಹೈಕಮಾಂಡ್ ಕೂಡ ಅದೇ ಮಾಡ್ತಾ ಇದೆ. ಈಗ ಯಾವ ಜಿಲ್ಲೆಯಲ್ಲಿ ಸಮರ್ಥವಾದಂಥ ಅಭ್ಯರ್ಥಿ ಇಲ್ವೋ ಅಲ್ಲಿ ಮಂತ್ರಿಗಳನ್ನೇ ಕಣಕ್ಕಿಳಿಸ್ತಕ್ಕಂಥ ಕೆಲಸಕ್ಕಾಗ ಕೈ ಹಾಕಿದ್ದಾರೆ, ಹೌದಲ್ವಾ? ಆಮೇಲೆ ನಿನ್ನೆ ಟಿವಿನಲ್ಲಿ ನೋಡ್ತಾ ಇದ್ರು, ಬರ್ತಾ ಇದ್ರು, ಕೈ ಪಕ್ಷದಲ್ಲಿ ಸಮರ್ಥ ಅಭ್ಯರ್ಥಿಗಳು ಇಲ್ಲ, ಹೌದಲ್ವಾ? ನೋಡ್ಕೊಂಡು ಸುಮ್ಮನಿರೋಕ್ಕಾಗಲ್ಲ. ಅದರಿಂದ ನಮಗೆ ಕಾಂಗ್ರೆಸ್ ಗೆಲ್ಲಬೇಕಾಗಿರೋದ್ರಿಂದ ಹೈಕಮಾಂಡ್ ಗಮನಕ್ಕೆ ತರಲಿಕ್ಕೋಸ್ಕರ ಜನಾಭಿಪ್ರಾಯವನ್ನು ನಿಮ್ಮ ಮೂಲಕ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಹೌದಲ್ವಾ? ಯಾಕೆಂದ್ರೆ ನಾವು ಸೂಚಿಸ್ತಿರೋ ಅಭ್ಯರ್ಥಿ ಎಲ್ಲ ವಿಚಾರದಲ್ಲೂ ಸಮರ್ಥರು. ಎಲ್ಲಕ್ಕಿಂತ ಇನ್ನೊಂದು ವಿಶೇಷವಾಗಿ ನೀವು ಗಮನಿಸಬೇಕಾಗಿರೋದು, ಇವತ್ತು JDS ಬಿಟ್ಟು ಬಂದು ಈಗ ಗೆದ್ದಿದ್ದಾರೆ. ನಾವು ನೋಡಿದಾಗ ಯಾರೋ JDS ಬಿಟ್ಟು ಬಂದಾಗ ಗೆಲ್ಲುತ್ತಿರಲ್ಲ. ಈ ಜಿಲ್ಲೆಯಲ್ಲಿ JDS ಮಣಿಸ್ಲೇಬೇಕು ಅಂದರೆ ಅವ್ರಿಗಿಂತ ಬೇರೆ ಅಭ್ಯರ್ಥಿ ಇಲ್ಲ, ಹೌದಲ್ವಾ? ಯಾಕೆಂದ್ರೆ ಇವತ್ತು ಆ JDS ವಿರುದ್ಧ ಬದ್ಧ ವೈರಿಗಳಂಗೆ ಹೋರಾಟ ಮಾಡ್ತಾ ಇರುವಾಗ ಅಂಥವ್ರನ್ನ ಕಣಕ್ಕಿಳಿಸಿದ್ರೆ ಪಣ ತೊಟ್ಟು ಗೆಲ್ಲಲಿಕ್ಕೆ ಹೋರಾಟ ಮಾಡ್ತಾರೆ, ಹೌದಲ್ವಾ? ಅವರು ಇವ್ರನ್ನ ಅಂತ ಆಯ್ಕೆ ಮಾಡೋದ್ಕಿಂತ JDS ವಿರುದ್ಧನೇ ನಾವು ಇವತ್ತು ಗೆಲ್ಲಬೇಕಾಗಿರ್ತಕ್ಕಂಥದ್ದು. BJP JDS ಒಂದಾಗಿದೆ. ಒಂದಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಕುಟುಂಬದ ವಿರುದ್ಧ ಯಾರು ಒಬ್ಬರು ಸಮರ್ಥ ಅಭ್ಯರ್ಥಿ ಅಂದರೆ ಶಿವಲಿಂಗೇಗೌಡರು. ಇದು ಜನಾಭಿಪ್ರಾಯ ಇದೆ. ಅದರಿಂದ ಅರಸೀಕೆರೆಯಲ್ಲಿ ಹೇಳಬೇಕು ಅನ್ನಿಸ್ತು ಹಾಸನಕ್ಕಿಂತ ನಮ್ಮ ಸಮ್ಮುಖದಲ್ಲಿ ಮಾತನ್ನು ಹೇಳಿದ್ದೀನಿ. ಏನಾದ್ರು ಕೇಳೋದಿದ್ರೆ ತಾವು ಕೇಳ್ಬೋದು. ಅದಕ್ಕೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರೆ ಸಂಪನ್ಮೂಲ ಅತ್ಯವಶ್ಯಕ, ಕೊರತೆ ಇಲ್ದಂಗೆ ಏನಾರು ಇದ್ದರೆ ಇವ್ರ ತಾನೇ, ಹೌದಲ್ವ? ಸಮರ್ಥ ಸಂಗ್ರಹಣೆ ಸಮರ್ಪಕವಾಗಿ ಆಗಿದೆ.
ಆರ್ಥಿಕ ಸುಭದ್ರತೆ ಇದೆ.
ಅದರಿಂದ
ಅಲ್ಲ, ಮಂತ್ರಿ ನಿರೀಕ್ಷೆಯಲ್ಲಿದ್ದಾರೆ ಪಾಪ ಅವ್ರನ್ನ ನನಗೆ ಪಾರ್ಲಿಮೆಂಟ್.
ಆಗಬಾರ್ದು ಅಂತ ಹೇಳಿದ್ರೆ ಮಂತ್ರಿ ಆಧಾರನೇ ಬೀಳಿಸ್ತಾವ್ರೆ ಅಂದರೆ ಕಾಂಗ್ರೆಸ್ MP most important. ಕೇಂದ್ರದ ಹೈಕಮಾಂಡಿನ ಏನು ಅಭಿಪ್ರಾಯ?